ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ಮನಿ ಪ್ಲ್ಯಾಂಟ್ ಗಿಡನ ಇವತ್ತು ನಮ್ಮ ಮನೆ ಮುಂದೆ ನೋಡಿ, ಈ ಥರ ನಮ್ಮ ಮನಿ ಪ್ಲ್ಯಾಂಟ್ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಈ ಮನಿ ಪ್ಲ್ಯಾಂಟ್ ಗಿಡನ ನಾವು ನೀರಲ್ಲಿ ಅಥವಾ ಮಣ್ಣಲ್ಲಿ ಯಾವ ರೀತಿ ನೆಡಬೇಕು ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಒಂದೇ ಒಂದು ಇದನ್ನು ತೆಗೆದಿದ್ದೀನಿ. ನೋಡಿ, ಈ ಮನಿ ಪ್ಲ್ಯಾಂಟ್ಗಳ ಎಲೆ ಎಲ್ಲ ಈ ಥರ ಇರುತ್ತಲ್ಲ, ಈ ಥರ ಇದ್ದಾಗ ನಾವೇನು ಮಾಡಬೇಕು, ಇಲ್ಲಿ ಕಟ್ ಮಾಡಬೇಕು. ಮನಿ ಪ್ಲ್ಯಾಂಟ್ ಎಲೆನ ಒಂದೊಂದಾಗಿ ಈ ಬೇರು ಇರಬೇಕು ಸ್ನೇಹಿತರೆ, ಈ ಬೇರು ಇರೋದ್ರಿಂದಲೇ ಮನಿ ಪ್ಲ್ಯಾಂಟ್ ಗಿಡ ಬರೋದು. ಇಲ್ಲಿ ಕಟ್ ಮಾಡಿ ಮತ್ತು ಇನ್ನೊಂದು ಮನಿ ಪ್ಲ್ಯಾಂಟ್ ಗಿಡ ಇದೂ ಅಷ್ಟೆ, ಇಲ್ಲಿ ಕಟ್ ಮಾಡಬೇಕು. ಈ ಬೇರು ಇರಬೇಕು, ಇಲ್ಲಿ ಕಟ್ ಮಾಡಬೇಕು. ಇನ್ನೊಂದನ್ನು ಅಷ್ಟೆ, ಈ ಬೇರು ಇರಬೇಕು, ಇಲ್ಲಿ ಕಟ್ ಮಾಡಿಬಿಟ್ಟು ಒಂದೊಂದೇ ಒಂದೊಂದೇ ಎಲೆನ ನಾವು ಈ ಬೇರು ಸಮೇತ ನೋಡಿ, ಈ ಬೇರು ಸಮೇತ ನೀರಲ್ಲಾದರೂ ಇಡ್ಬೋದು, ಮಣ್ಣಲ್ಲಾದರೂ ಇಡ್ಬೋದು ಸ್ನೇಹಿತರೆ. ಈ ಥರ ಇಡೋದ್ರಿಂದ ಮನೆ ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ ಸ್ನೇಹಿತರೆ. ಮಣ್ಣಲ್ಲಿ ನಾವು ಶಿಫ್ಟ್ ಮಾಡಿ ಮಣ್ಣಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ, ನೀರಲ್ಲಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಬೇರು ಬಂದಮೇಲೆ ನಾವು ಮಣ್ಣಿಗೆ ಶಿಫ್ಟ್ ಮಾಡಬೇಕು.